ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ನಾವು ಇವಾಗ Bhadravati Bus ನಿಲ್ದಾಣದಲ್ಲಿರೋದು ಮಾರ್ನಿಂಗ್ ರೈಡಲ್ಲಿ. ಇವಾಗ ಟೈಮ್ ಬಂದ್ಬಿಟ್ಟು ಬೆಳಗ್ಗೆ ಐದು ನಲ್ವತ್ತು. ಈ ಟೈಮಲ್ಲಿ ನಾವು Bhadravati Bus ಸ್ಟ್ಯಾಂಡಲ್ಲಿ ಲಾಗ್ ಮಾಡ್ತಾ ಇರೋದು ಮಾರ್ನಿಂಗಲ್ಲಿ. ಒಂದು ಜಾಸ್ತಿ ಬಸ್ಗಳು ಏನು ಕಾಣ್ತಾ ಇಲ್ಲ, ಇಲ್ಲಿ ಒಂದು ಮೂರು ನಾಲ್ಕು bus ಕಾಣ್ತಾ ಇದೆ ಅಷ್ಟೇ. ನೋಡಿ, ಇಲ್ಲಿ ಒಂದು ನಮ್ಗೆ K S R T C power plus ಗಾಡಿ ಕಾಣಿಸ್ತಾ ಇದೆ ಮುಂದೆ ಫ್ರಂಟಲ್ಲಿ. ಬೆಂಗಳೂರಿಂದ ಬರ್ತದೆ, ಬೆಂಗಳೂರು ಶಿವಮೊಗ್ಗ ಗಾಡಿ ಅದು. ನೋಡಿ, ಅಲ್ಲಿ ಬಂದು ಕಾಣಿಸ್ತಾ ಇರೋದು. ಓ ಜಸ್ಟ್ ಇಲ್ಲಿ ಒಂದು ಗಾಡಿ ಹೋಗ್ತಾ ಇದೆ ಫ್ರೆಂಡ್ಸ್. ಇದು ಗಾಡಿ ಬಂದ್ಬಿಟ್ಟು ತಿರುವಣ್ಣಾಮಲೈ ಗಾಡಿ. ನೋಡಿ, ಅಲ್ಲಿ ಹೋಗ್ತಾ ಇರೋದು ಗಾಡಿ. ಬೆಳಿಗ್ಗೆ ಐದು ನಲವತ್ತಕ್ಕೆ ಪಾಯಿಂಟಲ್ಲಿ ಬಂದಿರೋದು. ಆ ಗಾಡಿ ಹೋಗ್ತಾ ಇರೋದು ತಿರುವಣ್ಣಾಮಲೈ ಭದ್ Bhadravati ಶಿವಮೊಗ್ಗ ಗಾಡಿ ಅದು. Bhadravati ಡಿಪೋ ಗಾಡಿ ನೋಡಿ, ಅದು ಹೋಗ್ತಾ ಇರೋದು ಅಲ್ಲಿ ತಿರುವಣ್ಣಾಮಲೈ ಬಂದಿದೆ. ಕೃಷ್ಣಗಿರಿ, ಹೊಸೂರು, ಬೆಂಗಳೂರು, ತುಮಕೂರು, ಅರಸೀಕೆರೆ, ಕಡೂರು, Bhadravati, ಶಿವಮೊಗ್ಗ. Bhadravati ಡಿಪೋ ಗಾಡಿ ಅದು ಈಗ ಹೋಗಿ ಜಸ್ಟು. ಅಲ್ಲೇನು ಕಾಣಿಸ್ತಾ ಇದೆಯಲ್ಲ ಒಂದು ಗಾಡಿ ಕಲ್ಯಾಣ ಕರ್ನಾಟಕ, ಅದು ಬಂದ್ಬಿಟ್ಟು ಲಿಂಗಸೂರು ಡಿಪೋ ಗಾಡಿ ನೋಡಿ ಅದು. Bhadravati ಲಿಂಗಸೂರು ಗಾಡಿ ಅದು ಅಲ್ಲಿ ಕಾಣಿಸ್ತಾ ಇರೋದು. ಅಲ್ಲಿ ನೋಡಿ, ಇವು ಜಸ್ಟ್ ಬಂದಿರೋ ಗಾಡಿ ಇಲ್ಲೊಂದು. ಇದು ಬೆಂಗಳೂರು ಶೃಂಗೇರಿ ಗಾಡಿ, ಶ್ರೀನಿವಾಸಪುರ ಡಿಪೋ ಗಾಡಿ ನೋಡಿ. ಐದು ನಲ್ವತ್ತು ನಲ್ವತ್ತೈದರಿಂದ ಟೈಮ್ ಇವಾಗ. ಬೆಂಗಳೂರು ಶಿವಮೊಗ್ಗ ಶೃಂಗೇರಿ ತೀರ್ಥಹಳ್ಳಿ ಕಮ್ಮರಡಿ ಗಾಡಿ, ಶ್ರೀನಿವಾಸಪುರ ಡಿಪೋ, ಪ್ರಕಾಶ್ ಬಡಿಬೆಲ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್. ನೋಡಿ, ಇನ್ನು ಈ ಮಾರ್ನಿಂಗ್ ಟೈಮಲ್ಲ ಯಾವ ಗಾಡಿಗಳು ಅಷ್ಟೊಂದು ಜಾಸ್ತಿ ಗಾಡಿ ಇಲ್ಲ, ಒಂದು ಮೂರು ಗಾಡಿ ಏನು ಸಿಕ್ಕಿದ್ರೆ ನಮಗಷ್ಟೇ. ಇಲ್ಲಿ ಬಂದ್ಬಿಟ್ಟು ಒಂಬತ್ತು ಪಾಯಿಂಟ್ ಇದೆ ಟೋಟಲ್ಲು. ಒಂಬತ್ತು ಪಾಯಿಂಟಲ್ಲಿ ನಿಲ್ಲೋದು. ಫಸ್ಟ್ ಒಂದು ಪಾಯಿಂಟ್ ಬಂದ್ಬಿಟ್ಟು ಶಿವಮೊಗ್ಗ ಗಾಡಿಗಳು ಆ ಕಡೆ ನಿಲ್ಲೋದಿಲ್ಲ ಫಸ್ಟ್ ಪಾಯಿಂಟಲ್ಲಿ. ನಿಮಗೆ ಪಾಯಿಂಟ್ಗಳೆಲ್ಲ ತೋರಿಸ್ತಾರೆ ನಿಮ್ಗೆ ಯಾವ ಪಾಯಿಂಟಲ್ಲಿ ಯಾವ ಗಾಡಿ ಹೋಗ್ತದೆ ಅಂತೇಳಿ. ಅದನ್ನು ಹೋಗ್ತದೆ ಶೃಂಗೇರಿ ಗಾಡಿನೂ. ಈಗ ಅದನ್ನು ಹೋದ್ರೆ ಯಾವ ಗಾಡಿನೂ ಇಲ್ಲ ಇಲ್ಲಿ ಪ್ರೆಸೆಂಟಾಗಿ ಒಂದು ಬಸ್ ಸ್ಟ್ಯಾಂಡಲ್ಲಿ. ಅಂಕಣ ಒಂದರಲ್ಲಿ ಬಂದ್ಬಿಟ್ಟು ಕಡೂರು, ಅರಸೀಕೆರೆ, ತುಮಕೂರು, ಬೆಂಗಳೂರು, ಸೇಲಂ, ತಿರುವಣ್ಣಾಮಲೈ, ಚೆನ್ನೈ, ತಿರುಪತಿ ಗಾಡಿ ಹೋಗುತ್ತೆ ನೋಡಿ ಅಂಕಣ ಒಂದು. ಅಂಕಣ ಒಂದರಿಂದ. ಅಂಕಣ ಟೂ ಬಂದ್ಬಿಟ್ಟು ಕಡೂರು, ಮಡಿಕೇರಿ, ಅರಸೀಕೆರೆ, ಕುಣಿಗಲ್, ಚನ್ನರಾಯಪಟ್ಟಣ, ಮಂಡ್ಯ, ಮೈಸೂರು, ಕೊಯಂಬತ್ತೂರು, ಮಲೆ ಮಹದೇಶ್ವರ ಬೆಟ್ಟ, ಊಟಿ. ಅಂಕಣ ಟೂದಿಂದ ಹೋಗೋದು. ನೋಡಿ, ಈ ಒಂದು ಗಾಡಿ ಬರ್ತಾ ಇದೆ ಜಸ್ಟ್ ಯಾವುದಂತ ಗಾಡಿ ಇಲ್ಲ ಪಾಯಿಂಟಿಗೆ ಗೊತ್ತಾಗುತ್ತೆ. ಶಿವಮೊಗ್ಗ, ಬೆಂಗಳೂರು ಶಿವಮೊಗ್ಗ ಗಾಡಿ, ಬೆಂಗಳೂರು ಐದನೇ ಡಿಪೋ ಗಾಡಿ ನೋಡಿ ಇದು.
ಬೆಂಗಳೂರು ಶಿವಮೊಗ್ಗ ವಯಾ ತುಮಕೂರು, ಗುಬ್ಬಿ, ತಿಪಟೂರು, ಅರಸೀಕೆರೆ, ಕಡೂರು, Bhadravati, ಶಿವಮೊಗ್ಗ ಗಾಡಿ ಜಸ್ಟ್ ಈಗ ಬಂದಿರೋದು. ಬೆಂಗಳೂರು ಶಿವಮೊಗ್ಗ, ಬೆಂಗಳೂರು ಐದನೇ ಡಿಪೋ, ಬಿ ಎಸ್ ತ್ರೀ ಗಾಡಿ ನೋಡಿ ಇದು, ಟೀಚರ್ ಗಾಡಿ. ಇಲ್ಲಿ ಬಂದ್ಬಿಟ್ಟು ಅಂಕಣ ತ್ರೀದಲ್ಲಿ ಬಂದ್ಬಿಟ್ಟು ಅಲ್ಲಿ ನೋಡಿ ಕಾಣಿಸ್ತದೆ ಕಡೂರು, ಸುಬ್ರಹ್ಮಣ್ಯ, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ, ಸು ಮಲೆಮಹದೇಶ್ವರ ಬೆಟ್ಟ, ಮಂಗಳೂರು ಅಂಕಣ ತ್ರೀದಿಂದ ಹೋಗೋದು. ಅಂಕಣ ಫೋರ್ ಬಂದ್ಬಿಟ್ಟು ಅಲ್ಲಿ ಕಾಣಿಸ್ತದೆ ನೋಡಿ. ಅಂಕಣ ಫೋರಲ್ಲಿ ಬಂದ್ಬಿಟ್ಟು ಬಂಡಿಗುಡ್ಡ, ಮಾವಿನಕೆರೆ, ಹುಕ್ಕುಂದ, ಕೈಮರ, ಅನ್ವೇರಿ. ಅಂದರೆ ಇದು ಗ್ರಾಮಾಂತರ ರೂರಲ್ ಸಾರಿಗೆ ಇದು ಈ ಕಡೆ ಅಂಕಣ ಫೋರಲ್ಲಿ ಬಂದ್ಬಿಟ್ಟು. ಅಂಕಣ ಫೈವ್, ಅಂಕಣ ಫೈವ್ ಬಂದ್ಬಿಟ್ಟು ಫೈವ್ ಅಲ್ಲ ಸಾರಿ ಏಯ್ಟ್ ಇದೆ ಈ ಕಡೆ. ತರೀಕೆರೆ, ಕಾಳಿಂಗನಹಳ್ಳಿ, ಕರಿಕುಂಚಿ, ತಮಿಗಲ್. ಅಂದರೆ ಇದನ್ನು ನಾರ್ಮಲ್ ಗ್ರಾಮಾಂತರ ಸಾರಿಗೆ ಇದಾದರೂ. ಮತ್ತೊಂದು ಗಾಡಿ ಬರ್ತಾ ಇದೆ, Bhadravati ಗಾಡಿ ನೋಡಿ ಅದು, Bhadravati ಡಿಪೋ ಗಾಡಿ. ಅಂಕಣ ಸೆವೆನ್ ಇಲ್ಲಿ ಕಾಣಿಸ್ತದೆ ನಿಮಗೆ. ಅಂಕಣ ಸೆವೆನ್ ಬಂದ್ಬಿಟ್ಟು ಶಿವಮೊಗ್ಗ, ಸಾಗರ, ಹೊನ್ನಾವರ, ಕಾರವಾರ, ಗೋಕರ್ಣ, ಕೊಲ್ಲೂರು, ಕುಂದಾಪುರ, ಭಟ್ಕಳ, ಪಣಜಿ. ಅಂದರೆ ಅಂಕಣ ಸೆವೆನ್ ಹೋಗೋದು. ಮತ್ತೊಂದು ಗಾಡಿ ಬಂತು. ಅಂಕಣ ಸಿಕ್ಸಲ್ಲಿ ಬಂದ್ಬಿಟ್ಟು ಶಿವಮೊಗ್ಗ, ಹರಿಹರ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಗದಗ, ಬೆಳಗಾವಿ, ಕೊಲ್ಹಾಪುರ, ಪುಣೆ. ಅಂಕಣ ಫೈವಲ್ಲಿ ಬಂದ್ಬಿಟ್ಟು ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹೊಸಪೇಟೆ, ರಾಯಚೂರು, ಕಲಬುರಗಿ, ಮಂತ್ರಾಲಯ, ಶಕ್ತಿನಗರ ಅಂಕಣ ಫೈವಲ್ಲಿ. ಓ ಈಗ ಬರ್ತಾ ಇದೆ ಸುಮಾರು ಗಾಡಿ. ಇದು ಶಿಕಾರಿಪುರ ಗಾಡಿ ನೋಡಿ, ಬೆಂಗಳೂರು ಶಿಕಾರಿಪುರ ಗಾಡಿ. ಇದು ಬೆಂಗಳೂರು ಶಿವಮೊಗ್ಗ ಗಾಡಿ. ಬೆಂಗಳೂರು ಶಿವಮೊಗ್ಗ, ಅರಸೀಕೆರೆ, ಕಡೂರು, ಬೆಂಗಳೂರು Bhadravati ಡಿಪೋ ಗಾಡಿ ಇದು. ಇದು ಬಂದ್ಬಿಟ್ಟು ಬೆಂಗಳೂರು ಶಿವಮೊಗ್ಗ ಶಿಕಾರಿಪುರ, ಶಿಕಾರಿಪುರ ಡಿಪೋ ಗಾಡಿ. ತುಮಕೂರು, ಅರಸೀಕೆರೆ, ಕಡೂರು ಗಾಡಿ ಅದು ಬೆಂಗಳೂರು. ಅದೊಂದು ಕಡೂರು ಡಿಪೋ ಗಾಡಿನೇ, ಅದನ್ನು ಮೋಸ್ಟ್ಲಿ ಬೆಂಗಳೂರು ಶಿವಮೊಗ್ಗ ಗಾಡಿನೇ ಅದನ್ನು. ಬಿ ಎಸ್ ಸಿಕ್ಸ್ ಗಾಡಿ, ಐಮ್ಯಾಕ್ಸ್ ಬಾಡಿ ಬಿಲ್ಡ್ ಗಾಡಿ, ಟಾಟಾ ಗಾಡಿ. ಕಡೂರು ಬೆಂಗಳೂರು ಇದು.
ಬೆಂಗಳೂರು ಶಿವಮೊಗ್ಗ ಗಾಡಿ ಅದು. ಬಂದಿರೋ ಗಾಡಿಗಳು ಅಷ್ಟು ಇಲ್ಲಿ ಬಂದಿರೋ ಗಾಡಿ ಬೆಂಗಳೂರು ಶಿವಮೊಗ್ಗ ಗಾಡಿನ ಅಷ್ಟಕ್ಕಷ್ಟು ಗಾಡಿ ಅಲ್ಲಿ ಬಂದಿರೋ ಗಾಡಿ. ನಾಲ್ಕು ಗಾಡಿನೂ ಬಂದು ನಿಂತ್ಕೊಂಡಿವೆ ಪಾಯಿಂಟಿಗೆ. ನಾಲ್ಕು ಗಾಡಿನೂ ಬೆಂಗಳೂರು ಶಿವಮೊಗ್ಗ ಗಾಡಿನೇ. ಒಂದು ಗಾಡಿ ಮಾತ್ರ ಶಿಕಾರಿಪುರ. ಹ್ಞೂ ಬೆಂಗಳೂರು ಶಿವಮೊಗ್ಗ ಗ್ರಾಮಾಂತರ ಸಾರಿಗೆ ಬರ್ತಾವೆ. ಸಿಟಿ ಗಾಡಿ ಅನ್ಕೊಂತೀನಿ. ಈ ಪಾಯಿಂಟಿಗೆ ಬರಲ್ಲ ಅಂತ ಕಾಣುತ್ತದೆ, ಔಟ್ ಸೈಡ್ ಪಾಯಿಂಟ್ ಅದು. ಆ ಕಡೆ ಹೋಗ್ತದೆ ಹೊರಗಡೆ. ಬರಲಿಲ್ಲ ಪಾಯಿಂಟಿಗೆ ಅದು. ನೋಡಿ ಅಲ್ಲಿ ಅಂದರೆ ಮೋಸ್ಟ್ಲಿ ಇದು Bhadravati ಶಿವಮೊಗ್ಗ ಅವಳಿ ನಗರದಿಂದ ಹೋಗೋ ಗಾಡಿ ಅದು. ಇಲ್ಲೆಲ್ಲ ಟೈಮ್ ಟೇಬಲ್ ಹಾಕಿರೋದು. ಇಲ್ಲಿ Bhadravati Bus ನಿಲ್ದಾಣ ಟೈಮ್ ಟೇಬಲ್ ತುಂಬ ಚಿಕ್ಕದಾಗಿದೆ, ಕಾಣಿಸಲ್ಲ. ಬೆಂಗಳೂರು, ಆನೇಕಲ್, ಚೆನ್ನೈ, ಚನ್ನಪಟ್ಟಣ, ಚಿಂತಾಮಣಿ, ಅರಸೀಕೆರೆ, ಕಡೂರು ಎಲ್ಲ. ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಅರಸೀಕೆರೆ ಮಂಡ್ಯ ಗಾಡಿ ನೋಡಿ ಬಂತಾ ಇರೋದು ಇಲ್ಲಿ ಕಾಣಿಸ್ತಾ ಇರೋದು. ಶಿವಮೊಗ್ಗ ಅರಸೀಕೆರೆ ಮಂಡ್ಯ ವಯ ಬಂದ್ಬಿಟ್ಟು ತುರುವೇಕೆರೆ, ಆದಿಚುಂಚನಗಿರಿ, ನಾಗಮಂಗಲ, ಮಂಡ್ಯ, ಮಂಡ್ಯ ಡಿಪೋ ಗಾಡಿ. ಶಿವಮೊಗ್ಗ ಅರಸೀಕೆರೆ ಮಂಡ್ಯ ವಯ ಬಂದ್ಬಿಟ್ಟು ತುರುವೇಕೆರೆ, ಆದಿಚುಂಚನಗಿರಿ, ನಾಗಮಂಗಲ. ಐದು ಐವತ್ತು ಟೈಮ್ ಇವಾಗ. ಈ ಟೈಮಲ್ಲಿ ಬಂದಿರೋ ಗಾಡಿ ಶಿವ್ ಶಿವಮೊಗ್ಗ ಮಂಡ್ಯ ಗಾಡಿ, ಅರಸೀಕೆರೆ, ತುರುವೇಕೆರೆ, ಆದಿಚುಂಚನಗಿರಿ, ನಾಗಮಂಗಲ. ಎಲ್ಲ ಗಾಡಿ ಬರ್ತಾ ಒಂದು ಐವತ್ತು ಸೆಕೆಂಡ್ ನಿಂತು ಹೊರ್ಟೋಗ್ಬಿಡ್ತಾರೆ ಗಾಡಿಗಳೆಲ್ಲ.
K G F, Salem, Mulbagal, Someshwara, Nanjangud, Dharmasthala, Belagavi, B C road ಎಲ್ಲ ಎಲ್ಲ ಟೈಮ್ ಟೇಬಲ್. Bhadravati Bus ನಿಲ್ದಾಣ ವೇಳಾಪಟ್ಟಿ. ಮತ್ತೊಂದು ಗಾಡಿ ಬಂತು ಇವಾಗ, ಶಿವಮೊಗ್ಗ ಬೆಂಗಳೂರು ಮಾಲೂರು ಗಾಡಿ ನೋಡಿ ಇಲ್ಲಿ ಕಾಣ್ತಾರೆ. ಶಿವಮೊಗ್ಗ ಬೆಂಗಳೂರು ಮಾಲೂರು, ಶಿವಮೊಗ್ಗ ಕಡೂರು, Bhadravati, ಅರಸೀಕೆರೆ, ತಿಪಟೂರು, ಬೆಂಗಳೂರು, ಮಾಲೂರು, ಮಾಲೂರು ಡಿಪೋ ಗಾಡಿ ನೋಡಿ ಗಾಡಿ. ಶಿವಮೊಗ್ಗ ಬೆಂಗಳೂರು ಮಾಲೂರು, ಶಿಕಾರಿಪುರ ಗಾಡಿ ಹೋಗ್ತದೆ ಇವಾಗ ಆಲ್ರೆಡಿ. ಬೆಂಗಳೂರು ಶಿಕಾರಿಪುರ. ಅಲ್ಲೆರಡು ಗಾಡಿ ನಿಂತಿದೆ. ಒಂದು ಗಾಡಿ ಬಂದ್ಬಿಟ್ಟು ಕಡೂರು Bhadravati ಲಿಂಗಸೂರು ಗಾಡಿ, ಇನ್ನೊಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ಯಾವ್ದು ಲೋಕಲ್ ಗಾಡಿ ಬಂದಿದೆ ಇವಾಗ, ಯಾವ್ದಂತ ಗೊತ್ತಿಲ್ಲ. ಅದು ಚಿಕ್ಕದು ಬಸ್ ಸ್ಟ್ಯಾಂಡು. ಒಂದು ಈ ಕಡೆ ಒಂದು ನಾಲ್ಕು, ಆ ಕಡೆ ಒಂದು ನಾಲ್ಕು ಬಸ್ ನಿಂತರೆ ಬಸ್ ಸ್ಟ್ಯಾಂಡಿಗೆ ಫುಲ್. ನೋಡಿ ಆ ಕಡೆ ಇರೋದು Bhadravati ಲಿಂಗಸೂರು ಗಾಡಿ ಅದು. Bhadravati, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಒಂಚೂರು ಓ ಸದಗಲ Bhadravati ಇಲ್ಲಿ ಮುಂದೆ ಕಾಣಿಸ್ತಾ ನೋಡಿ, ಸದಗಲ ಬೆಳಗಾವಿ Bhadravati ಗಾಡಿ. Bhadravati ಡಿಪೋ ಗಾಡಿ, ಸದಗಲ ಬೆಳಗಾವಿ Bhadravati ವಯಾ ಚಿಕ್ಕೋಡಿ, ಗೊರಟೂರು, ಹುಬ್ಬಳ್ಳಿ, ಹರಿಹರ, ಶಿವಮೊಗ್ಗ ಗಾಡಿ ಇಲ್ಲಿ ಹೋಗ್ತಾ ಇರೋದು. ಮಲೆ ಮಹದೇಶ್ವರ ಬೆಂಗಳೂರು ಶಿಕಾರಿಪುರ ಗಾಡಿ ಹೋಗ್ತಾ ಇರೋದು ಇಲ್ಲಿ. Parcel service courier K S R T C ಈ ಕಡೆ ಇರೋದು ಇಲ್ಲಿ. ಈ ಕಡೆ ಪಬ್ಲಿಕ್ ಚಿಕ್ಕದು ಬಸ್ ಸ್ಟ್ಯಾಂಡ್. ಈ Bhadravati ತಕ್ಕಂಗೆ ಬಸ್ ಸ್ಟ್ಯಾಂಡ್ ಅಲ್ಲ, ಅದು ಕ್ಲೀನೆಸ್ ಇದೆ, ನೀಟ್ನೆಸ್ ಇದೆ ಬಸ್ ಸ್ಟ್ಯಾಂಡ್ ಎಲ್ಲ ಒಳಗಡೆ.